ಮೊದಲನೇದಾಗಿ ಎಲ್ಲರಿಗೂ ಸ್ವಾಗತ. ಮತ್ತು ಈ ನನ್ನ ಸ ಶೈಕ್ಷಣಿಕ ಮನೋವಿಜ್ಞಾನದ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತು ಅದೇ ರೀತಿ ಈ ದಿನ ನಾವು ಟಿ ಇ ಟಿ ಮತ್ತು G P S T R ಪರೀಕ್ಷೆಗೆ ಬರುವಂತಹ ಶೈಕ್ಷಣಿಕ ಮನೋವಿಜ್ಞಾನದ ಸಂಭವನೀಯ ಪ್ರಶ್ನೆಗಳನ್ನು ನೋಡೋಣ. ಅದರಲ್ಲಿ ಮಗುವಿನ ವಿಕಾಸ ಮತ್ತು ಬೋಧನಾಶಾಸ್ತ್ರದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದಾಗಿ, ಮನೋವಿಜ್ಞಾನದ ಸೈಕೆ ಎಂಬ ಪದವು ಈ ಭಾಷೆಯಿಂದ ಬಂದಿದೆ. ಇದು ಗ್ರೀಕ್ ಭಾಷೆಯಿಂದ ಬಂದಿದೆ. ಮನೋವಿಜ್ಞಾನದ ಸೈಕೆ ಈ ಪದದ ಅರ್ಥ ಅಂದರೆ ಇದರ ಅರ್ಥ ಆತ್ಮ ಎಂದರ್ಥ. ಮೂರನೇದು, ಮನೋವಿಜ್ಞಾನವು ಆತ್ಮದ ವಿಜ್ಞಾನದ ವಿಜ್ಞಾನವಲ್ಲ ಎಂದು ವಿರೋಧಿಸಿದವನು ವಿರೋಧಿಸಿದವರು ಯಾರು? ಕ್ಯಾಂಟ್ ಎನ್ನುವರು ಈ ವಿರೋಧವನ್ನು ಮಾಡ್ತಾರೆ. ನಾಲ್ಕನೇದು, ಇದು ವ್ಯಕ್ತಿಯಲ್ಲಿನ ಭಾವನಾತ್ಮಕ ಚಟುವಟಿಕೆ ಅಲ್ಲ. ಉತ್ತರ ನೃತ್ಯ. ಉತ್ತರ ಬಂದ್ಬಿಟ್ಟು ನೃತ್ಯ. ಮನೋವಿಜ್ಞಾನದ ಜ್ಞಾನವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಅನ್ವಯಿಸಿಕೊಳ್ಳುವ ಶಾಖೆ ಯಾವುದು ಅಂದರೆ ಶೈಕ್ಷಣಿಕ ಮನೋವಿಜ್ಞಾನ. ಆರನೇದು, ಮನೋವಿಜ್ಞಾನದ ಅರ್ಥ ಹರಿದು ಬಂದ ದಾರಿಯ ಸರಿಯಾದ ಕ್ರಮ ಯಾವುದು? ಇದರಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ, ಅದನ್ನು ಒಂದು, ಮೂರು, ಎರಡು, ನಾಲ್ಕು. ಅಂದರೆ ಮನೋವಿಜ್ಞಾನದ ಅರ್ಥ ಹರಿದು ಬಂದ ದಾರಿ ದಾರಿಯ ಸರಿಯಾದ ಕ್ರಮ ಇದು ಆಗುತ್ತೆ. ಏಳನೇ ಪ್ರಶ್ನೆ, ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕೆಗಳ ವೈಜ್ಞಾನಿಕ ಅಭ್ಯಾಸವೇ ಮನೋವಿಜ್ಞಾನ ಎಂದು ಎಂದು ಹೇಳಿದ ಮನೋವಿಜ್ಞಾನಿಯ ಹೆಸರು ಯಾವ ಯಾರು ಅಂತಂದರೆ ವುಡ್ವರ್ತ್ ಅನ್ನೋರು ಈ ವಾಕ್ಯವನ್ನು ನೀಡಿದ್ದಾರೆ. ಎಂಟನೇ ಪ್ರಶ್ನೆ, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಮ್ಯಾಕ್ ಡ್ಯೂಗಲ್. ಮ್ಯಾಕ್ ಡ್ಯೂಗಲ್ ಅನ್ನೋರು ಈ ವಾಕ್ಯವನ್ನು ನೀಡಿದ್ದಾರೆ. ಅಂದರೆ ಶೈಕ್ಷಣಿಕ ಮನೋವಿಜ್ಞಾನದಲ್ಲಿ ನಾವು ಮೊದಲನೇದಾಗಿ ಎಲ್ಲ ವಾಕ್ಯಗಳನ್ನು ಯಾರು ಹೇಳಿದ್ದಾರೆ ಅನ್ನೋದನ್ನು ನೆನಪಿಟ್ಕೋಬೇಕು. ಒಂಬತ್ತನೇ ಪ್ರಶ್ನೆ, ವ್ಯಕ್ತಿ ಸಮಾಜದಲ್ಲಿ ವರ್ತಿಸುವ ರೀತಿ ನೀತಿ ಹಾಗೂ ಜನರ ನಡುವಿನ ಸಂಬಂಧಗಳನ್ನು ಅಭ್ಯಾಸ ಮಾಡುವ ಶಾಖೆಯೇ ಯಾವ ಶಾಖೆ ಅಂದ್ರೆ ಅದು ಸಾಮಾಜಿಕ ಮನೋವಿಜ್ಞಾನ ಅಂತ ಕರಿತೀವಿ. ಹತ್ತನೇ ಹತ್ತನೇ ಪ್ರಶ್ನೆ, ಹುಟ್ಟಿನಿಂದ ಸಾಯುವವರೆಗೆ ವ್ಯಕ್ತಿಯ ಕಲಿಕೆಯ ಅನುಭವಗಳನ್ನು ತಿಳಿಸುವ ಶಾಸ್ತ್ರವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಯಾರಪ್ಪ ಅಂದರೆ ಕ್ರೋ ಮತ್ತು ಕ್ರೋ ಅನ್ನೋರು.
ಹನ್ನೊಂದನೇ ಪ್ರಶ್ನೆ, ತರಗತಿ ಕೋಣೆಯಲ್ಲಿ ಹಿಂದಿನ ಬೆಂಚಿನ ವಿದ್ಯಾರ್ಥಿಗಳು ಯಾವಾಗಲೂ ಅವಶ್ಯಕ ಮಾತುಗಾರಿಕೆಯಲ್ಲಿ ತೊಡಗಿದ್ದಾರೆ. ಶಿಕ್ಷಕರು ಕೈಗೊಳ್ಳಬೇಕಾದ ನಿರ್ಣಯ ಅಂದರೆ ಯಾವ ಕ್ರಮವನ್ನು ಶಿಕ್ಷಕರು ಕೈಗೊಳ್ತಾರಪ್ಪ ಅಂದರೆ ಮುಂದಿನ ಬೆಂಚಿಗೆ ಅವರನ್ನು ಸ್ಥಳಾಂತರಿಸುವುದು. ಈ ಕೆಲಸವನ್ನು ಶಿಕ್ಷಕರು ಮಾಡ್ತಾರೆ. ಹನ್ನೆರಡನೇ ಪ್ರಶ್ನೆ, ಪ್ರತಿಯೊಬ್ಬ ಶಿಕ್ಷಕನ ಕರ್ತವ್ಯವೇನು? ಅಂದರೆ ಈ ಮೇಲಿನ ಮೂರು ಕರ್ತವ್ಯಗಳನ್ನು ಪ್ರತಿಯೊಬ್ಬ ಶಿಕ್ಷಕರು ಮಾಡಲೇಬೇಕಾದದ್ದು. ಹದಿಮೂರನೇ ಪ್ರಶ್ನೆ, ತರಗತಿಯಲ್ಲಿ ಶಿಸ್ತನ್ನು ಕಾಪಾಡಲು ಶಿಕ್ಷಕರು ಕೈಗೊಳ್ಳಬೇಕಾದ ಕಾರ್ಯ ಇದಾಗಿದೆ. ವಿದ್ಯಾರ್ಥಿಗಳ ಅಗತ್ಯತೆ ಮತ್ತು ಆಸಕ್ತಿಗಳಿಗೆ ಅನುಗುಣವಾದ ಕಾರ್ಯಕ್ರಮಗಳನ್ನು ಕೈಗೊಳ್ಳುವುದು ಶಿಕ್ಷಕರ ಕರ್ತವ್ಯವಾಗಿದೆ. ಹದಿನಾಲ್ಕನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂದರೆ ಥಾರ್ನ್ಡೈಕ್. ಹದಿನೈದನೇ ಪ್ರಶ್ನೆ, ಮನೋವಿಶ್ಲೇಷಣವಾದದ ಪಿತಾಮಹ ಯಾರು ಅಂದರೆ ಸಿಗ್ಮಂಡ್ ಫ್ರಾಯ್ಡ್. ಇವೆಲ್ಲ ಮನೋವಿಜ್ಞಾನದ ಶೈಕ್ಷಣಿಕ ಮನೋವಿಜ್ಞಾನ, ಮನೋವಿಶ್ಲೇಷಣವಾದದ ಪಿತಾಮಹ, ಇವೆಲ್ಲ ಪಿತಾಮಹಗಳನ್ನು ನೆನಪಿಡಬೇಕು. ಒಂದಲ್ಲ ಎರಡು ಮಾರ್ಕ್ಸಿಗೆ ಬರುತ್ತೆ ಅದು. ಹದಿನಾರನೇ ಪ್ರಶ್ನೆ, ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರಕ್ಕೂ ನಡುವಿನ ಅಂತರವನ್ನು ಸಮೀಪಕ್ಕೆ ತಂದವರು ಯಾರಪ್ಪ ಅಂದ್ರೆ ವಿಲಿಯಂ ವೂಂಟ್. ಹದಿನೇಳನೇ ಪ್ರಶ್ನೆ, ಜೀವಿಯ ಹುಟ್ಟಿನಿಂದ ಸಾವಿನವರೆಗೆ ಉಂಟಾಗುವ ಬೆಳವಣಿಗೆಗೆ ಮತ್ತು ವಿಕಾಸವನ್ನು ಅಧ್ಯಯನ ಮಾಡುವ ಶಾಖೆ ಯಾವುದಪ್ಪ ಅಂದ್ರೆ ವಿಭೇದಾತ್ಮಕ ಮನೋವಿಜ್ಞಾನ ಅಂತ ಹೇಳಿ ಕರಿತೀವಿ. ಹದಿನೆಂಟನೇ ಪ್ರಶ್ನೆ, ವ್ಯಾಟ್ಸನ್ರವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನದರ ಅಧ್ಯಯನವಾಗಿದೆ ಅಂತ ಹೇಳ್ತಾರೆ. ಅವ್ರು ಏನು ಹೇಳ್ತಾರಪ್ಪ ಅಂದ್ರೆ ವರ್ತನೆ ಮನೋವಿಜ್ಞಾನದ ವರ್ತನೆ ಒಂದು ಮನೋವಿಜ್ಞಾನವಾಗಿದೆ ಅಂತ ಹೇಳಿ ವ್ಯಾಟ್ಸನ್ರವರು ಹೇಳ್ತಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಆಂಜನ್ ಆಫ್ ಸೀಸಸ್ ಈ ವಿಷಯಕ್ಕೆ ಸಂಬಂಧಿಸಿದೆ ಅಂದ್ರೆ ಇದು ಜೀವ ವಿಕಾಸಕ್ಕೆ ಸಂಬಂಧಿಸಿದ ವಿಷಯವಾಗಿದೆ. ಮಗು ಆಟ ಆಡುವಾಗ ಅವನ ವರ್ತನೆಯನ್ನು ಅಧ್ಯಯನ ಮಾಡುವುದು ಸ್ವಾಭಾವಿಕ ಅವಲೋಕನ. ಮಗು ಆಟ ಆಡುವುದನ್ನು ನಾವು ಸ್ವಾಭಾವಿಕವಾಗಿ ಅವಲೋಕನ ಅಂದರೆ ನೋಡುವ ವರ್ತನೆ. ಇಪ್ಪತ್ತೊಂದನೇ ಪ್ರಶ್ನೆ, ಅಂತರಾವಲೋಕನ ಪದ್ಧತಿಯನ್ನು ಬಳಕೆಗೆ ತಂದವರು ಯಾರು ಅಂದರೆ ಎಡ್ವರ್ಡ್ ಬ್ರಾಡ್ ಟೀಚ್ನರ್ ಎಂಬ ಮನೋವಿಜ್ಞಾನಿ ಅಂತರಾವಲೋಕನ ಪದ್ಧತಿಯನ್ನು ಬಳಕೆಗೆ ತರ್ತಾರೆ. ಇಪ್ಪತ್ತೆರಡನೇ ಪ್ರಶ್ನೆ, ಎಲ್ಲ ಮನೋವಿಜ್ಞಾನ ಅಧ್ಯಯನಗಳ ತಳಹದಿ ಎಂದರೆ ಯಾವುದಪ್ಪ ಅಂದ್ರೆ ಅಂತರಾವಲೋಕನ ಪದ್ಧತಿ ಅಂತ ಹೇಳಿ ಕರಿತೀವಿ. ಇಪ್ಪತ್ತ್ಮೂರನೇ ಪ್ರಶ್ನೆ, ನಡವಳಿಕೆ ವಿಜ್ಞಾನ ಎನಿಸಿಕೊಂಡಿರುವುದು ಅಂದರೆ ಮನಃಶಾಸ್ತ್ರ ಅಂತ ಅರ್ಥ. ವ್ಯಕ್ತಿಯ ಅಧ್ಯಯನ ವಿಧಾನದ ಪಿತಾಮಹ ಯಾರಂದರೆ ಡಿ ಎಫ್ ಡಿ ಬುಕ್ಸ್. ಈ ಪ್ರಶ್ನೆಯನ್ನು ಬಹಳ ಸಲ ಕೇಳಿದ್ದಾರೆ, ಇದು ರಿಪೀಟ್ ಆಗಿದೆ, ನೆನಪಿಡ್ಬೇಕಿದು ಇಂಪಾರ್ಟೆಂಟ್. ಇಪ್ಪತ್ತ ದೇಹಶಾಸ್ತ್ರ ಮತ್ತು ಮನಃಶಾಸ್ತ್ರ ಅಂತರವನ್ನು ಹೇಳಿದವರು ವಿಲಿಯಂ ವುಂಟ್. ಇದು ಪ್ರಶ್ನೆ ನೋಡಿದ್ದೇವೆ. ಮುಂದಿನ ಪ್ರಶ್ನೆ ನೋಡೋಣ ನಾವು. ಇಪ್ಪತ್ತೈದನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ಸತತವಾಗಿ ತಡವಾಗಿ ಶಾಲೆಗೆ ಬರುತ್ತಿದ್ದಾನೆ. ಈ ಸಮಸ್ಯೆಯನ್ನು ಹೋಗಲಾಡಿಸಲು ಯಾವ ವಿಧಾನದ ಮುಖಾಂತರ ಪರಿಹಾರ ಮಾಡಬಹುದು? ಅಂದರೆ ಒಬ್ಬ ವಿದ್ಯಾರ್ಥಿಗೆ ಏನು ಸಮಸ್ಯೆ ಅದನ್ನೋದನ್ನು ನಾವು ತಿಳ್ಕೊಬೇಕಂದ್ರೆ ವ್ಯಕ್ತಿಗತ ಅಧ್ಯಯನವನ್ನು ಶಿಕ್ಷಕರು ಮಾಡಬೇಕಾಗುತ್ತೆ. ಇಪ್ಪತ್ತಾರನೇ ಪ್ರಶ್ನೆ, ಮನೋವಿಜ್ಞಾನದಲ್ಲಿ ಪ್ರಥಮ ಪ್ರಯೋಗ ಮಾಡಿದವರು ಯಾರಂದರೆ ವಿಲ್ಹೆಲ್ಮ್ ವುಂಟ್ ಅವರು ಮನೋವಿಜ್ಞಾನದಲ್ಲಿ ಪ್ರಥಮ ಪ್ರಯೋಗವನ್ನು ಮಾಡ್ತಾರೆ. ಇಪ್ಪತ್ತೇಳನೇ ಪ್ರಶ್ನೆ, ಮನೋವಿಜ್ಞಾನದ ಈ ಕೆಳಗಿನ ಶಾಖೆ ಮಾನಸಿಕ ತೊಂದರೆಯನ್ನು ತೊಂದರೆಗೆ ಕಾರಣಗಳನ್ನು ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ. ಅಂದರೆ ಇದು ಚಿಕಿತ್ಸಾ ಮನೋವಿಜ್ಞಾನ. ಇಪ್ಪತ್ತೆಂಟನೇ ಪ್ರಶ್ನೆ, ಗೆಸ್ಟಾಲ್ಟಿನ ವಿಧಾನ ಇದಾಗಿದೆ. ವರ್ತನೆಯ ವೀಕ್ಷಣೆ ಮಾಡುವುದು ಗೆಸ್ಟಾಲ್ಟಿನ ವಿಧಾನವಾಗಿದೆ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ವ್ಯಕ್ತಿಯು ತನ್ನ ಅಂತರ್ಗತ ವರ್ತನೆಗಳನ್ನು ತಾನೇ ಅಧ್ಯಯನ ಮಾಡುವ ವಿಧಾನ ಯಾವುದಪ್ಪ ಅಂದರೆ ಅಂತರಾವಲೋಕನ ವಿಧಾನ ಅಂತೇಳಿ ಕರಿತೀವಿ. ಮೂವತ್ತು, will Helm ವುಂಟ್ಸ್ ಎಷ್ಟರಲ್ಲಿ ತನ್ನ ಮನೋವೈಜ್ಞಾನಿಕ ಪ್ರಯೋಗಶಾಲೆಯನ್ನು ಸ್ಥಾಪಿಸಿದ್ರಪ್ಪ ಅಂದರೆ ಉತ್ತರ ಹದಿನೆಂಟುನೂರ ಎಪ್ಪತ್ತೊಂಬತ್ತರಲ್ಲಿ. ಇದು ಇಂಪಾರ್ಟೆಂಟ್ ಇದೆ, ನೆನಪಿಡಬೇಕು. ಮೂವತ್ತೊಂದನೇ ಪ್ರಶ್ನೆ, ತರಗತಿಯಲ್ಲಿ ವ್ಯಕ್ತಿ ಅಧ್ಯಯನ ಎಂಬುದರಲ್ಲಿ ಎಂಬುದರಲ್ಲಿ ವ್ಯಕ್ತಿ ಎಂದರೆ ಯಾರು? ವಿದ್ಯಾರ್ಥಿ ಅಂದರ್ಥ. ಮೂವತ್ತೆರಡನೇ ಪ್ರಶ್ನೆ, ತಾರುಣ್ಯಾವಧಿಯಲ್ಲಿ ಮನೋಧಾರಣೆಯಲ್ಲಾಗುವ ಬದಲಾವಣೆಯನ್ನು ಅಧ್ಯಯನ ಮಾಡುವ ಅಧ್ಯಯನ ಮಾಡಲು ಅನುಸರಿಸುವ ವಿಧಾನ ಯಾವುದಂದರೆ ಪ್ರಾಕೃತಿಕ ವಿಧಾನ ಅಂತೇಳಿ ಕರಿತೀವಿ. ಮೂವತ್ತ್ಮೂರನೇ ಪ್ರಶ್ನೆ, ವ್ಯಕ್ತಿಯೊಬ್ಬ ಮಾನಸಿಕ ಖಿನ್ನತೆಯಿಂದ ಬಳಲುತ್ತಿದ್ದಾರೆ, ಅದನ್ನು ಸರಿಪಡಿಸಲು ಉಪಯೋಗಿಸುವ ಮನೋಚಿಕಿತ್ಸಾ ವಿಧಾನ ಯಾವುದಪ್ಪ ಅಂದರೆ ಮನೋವಿಶ್ಲೇಷಣೆ ವಿಧಾನ ಅಂತೇಳಿ ಕರಿತೀವಿ. ಇಲ್ಲಿಗೆ ಮೂವತ್ತ್ಮೂರು ಪ್ರಶ್ನೆಗಳಾದವು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮೂವತ್ತ್ನಾಲ್ಕನೇ ಪ್ರಶ್ನೆಯಿಂದ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.